ಹಾಯ್ ಫ್ರೆಂಡ್ಸ್, explore ವರ್ಲ್ಡ್ಗೆ ಸ್ವಾಗತ. ಫ್ರೆಂಡ್ಸ್, ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರ ಕುಟುಂಬ ಹೇಗಿದೆ, ಯಾರೆಲ್ಲ ಇದ್ದಾರೆ, ಏನು ಮಾಡ್ತಿದ್ದಾರೆ, ಸಹೋದರರ ಪತ್ನಿ ಮತ್ತು ಮಕ್ಕಳು ಯಾರು, ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ. ತಂದೆ ತಾಯಿ ಯಾರು, ಮಕ್ಕಳೆಷ್ಟು? ಫ್ರೆಂಡ್ಸ್, ವೀರೇಂದ್ರ ಹೆಗಡೆ ಅವರ ತಂದೆ ರತ್ನವರ್ಮ ಹೆಗಡೆ, ಧರ್ಮಸ್ಥಳದ ಮಾಜಿ ಧರ್ಮಾಧಿಕಾರಿ. ತಾಯಿ ರತ್ನಮ್ಮ. ಈ ದಂಪತಿಗೆ ಒಟ್ಟು 5 ಜನ ಮಕ್ಕಳು, 4 ಗಂಡು ಹಾಗೆ 1 ಹೆಣ್ಣು. ಯಾರು ಹೇಗಿದ್ದಾರೆ, ಯಾರು ಮದುವೆ ಆಗಿದ್ದಾರೆ ಅನ್ನೋದನ್ನು ನೋಡೋದಾದರೆ, ರತ್ನವರ್ಮ ಹೆಗಡೆ ಮತ್ತು ರತ್ನಮ್ಮಗೆ ಜನಿಸಿದ್ದು ಮೊದಲ ಗಂಡು ಮಗು. ಹೆಸರು ಡಾಕ್ಟರ್ ವೀರೇಂದ್ರ ಹೆಗಡೆ. ಸದ್ಯ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿದ್ದಾರೆ. ಇವರ ಪತ್ನಿ ಹೆಸರು ಹೇಮಾವತಿ. ಇವರಿಗೆ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯ ಪೆರಡಿ ಗ್ರಾಮದವರು. ಇವರಿಗೆ ಶ್ರದ್ಧಾ ಎಂಬ ಮಗಳಿದ್ದಾಳೆ. ಈಕೆಯನ್ನ ತುಮಕೂರು ಮೂಲದ ಅಮಿತ್ ಕುಮಾರ್ ಎಂಬುವವರಿಗೆ ಮದುವೆಯನ್ನ ಮಾಡಿಕೊಟ್ಟಿದ್ದಾರೆ. ಈ ಜೋಡಿಗೆ ಮಾನ್ಯ ಎಂಬ ಮಗಳಿದ್ದು ಬೆಂಗಳೂರಿನಲ್ಲಿ ಈ ಕುಟುಂಬ ವಾಸವಿದೆ. ವರ್ಮ ಹೆಗಡೆ ಮತ್ತು ರತ್ನಮ್ಮಗೆ ಜನಿಸಿದ್ದು ಎರಡನೇ ಮಗು ಕೂಡ ಗಂಡು ಮಗು. ಹೆಸರು ಸುರೇಂದ್ರ ಕುಮಾರ್. ಧರ್ಮಸ್ಥಳದ ಕೆಲಸಗಳಲ್ಲಿ ಅಣ್ಣನಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ ಇವರು ಬಳಿಕ ಬೆಂಗಳೂರಿಗೆ ಶಿಫ್ಟ್ ಆದ್ರು. ಇವರನ್ನ ದೇವಸ್ಥಾನದ ಎಕ್ಸ್ಟರ್ನಲ್ ಆಫೀಸ್ ಮಿನಿಸ್ಟರ್ ಅಂದ್ರೆ ವಿದೇಶಾಂಗ ಸಚಿವ ಅನ್ನೋ ಥರ ನೋಡಲಾಗುತ್ತೆ. ಇವರ ಪತ್ನಿ ಹೆಸರು ಅನಿತಾ. ಇವರಿಗೆ 2 ಹೆಣ್ಣು ಮಕ್ಕಳು. ಒಂದನೆಯವಳು ಶ್ರುತಾ ಮತ್ತು ಎರಡನೆಯವಳು ಮೈತ್ರಿ. ಶ್ರುತಾ ಜಿತೇಶ್ ಎಂಬುವವರನ್ನ ಮದುವೆಯಾದ್ರೆ ಮೈತ್ರಿ ನಂದೀಶ್ ಎಂಬುವವರನ್ನ ಮದುವೆಯಾಗಿದ್ದಾರೆ. ರತ್ನವರ್ಮ ಮತ್ತು ರತ್ನಮ್ಮಗೆ ಜನಿಸಿದ ಮೂರನೇ ಮಗು ಕೂಡ ಗಂಡು ಮಗು. ಹೆಸರು ಹರ್ಷೇಂದ್ರ ಕುಮಾರ್. ಇವರು ಧರ್ಮಸ್ಥಳದಲ್ಲಿ ಪ್ರತಿನಿತ್ಯ ನಡೆಯೋ ಅನ್ನದಾಸೋಹ ಸೇರಿದಂತೆ ದೇವಸ್ಥಾನದ ಆಡಳಿತಾತ್ಮಕ ವಿಚಾರಗಳನ್ನು ನೋಡಿಕೊಳ್ಳುತ್ತಾರೆ. ಇವರನ್ನ ದೇವಸ್ಥಾನದ ಹೋಮ್ ಮಿನಿಸ್ಟರ್ ಅಂದರೆ ಗೃಹ ಸಚಿವ ರೀತಿ ನೋಡಲಾಗುತ್ತದೆ. ಇವರ ಪತ್ನಿ ಹೆಸರು ಸುಪ್ರಿಯಾ. ಇವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡವನು ಶ್ರೇಯಸ್ ಕುಮಾರ್, ಚಿಕ್ಕವನು ನಿಶ್ಚಲ್ ಕುಮಾರ್ಗೆ ಮದುವೆ ಆಗಿದೆ. ರತ್ನವರ್ಮ ಹೆಗಡೆ ಮತ್ತು ರತ್ನಮ್ಮಗೆ ಜನಿಸಿದ ನಾಲ್ಕನೇ ಮಗು ಹೆಣ್ಣು ಮಗು ಪದ್ಮಲತಾ. ಇವರು ಡಾಕ್ಟರ್ ನಿರಂಜನ್ ಕುಮಾರ್ ಎಂಬುವವರನ್ನ ಮದುವೆಯಾದರು. ಇಂತಹ Niranjan Kumar SBM university vice chancellor ಆಗಿದ್ದಾರೆ.
ರತ್ನವರ್ಮ ಹೆಗಡೆ ಮತ್ತು ರತ್ನಮ್ಮ ದಂಪತಿಗೆ ಜನಿಸಿದ ಐದನೇ ಮಗು ಗಂಡು ಮಗು. ಹೆಸರು ರಾಜೇಂದ್ರ ಕುಮಾರ್. ಇವರು ಉಜಿರೆಯ SDM ಆಸ್ಪತ್ರೆಯ ಟ್ರಸ್ಟಿ ಸೇರಿದಂತೆ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇವರ ಪತ್ನಿ ಹೆಸರು ನೀತಾ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಮಗಳ ಹೆಸರು ಮಹಿಕಾ. ಸೊ ಫ್ರೆಂಡ್ಸ್, ಇದಿಷ್ಟು ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂತಹ ವೀರೇಂದ್ರ ಹೆಗಡೆ ಅವರ ಸಂಪೂರ್ಣ ಕುಟುಂಬ. ಯಾರೆಲ್ಲ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಎಂಬುದರ ವಿಡಿಯೋ, ಹಾಗೆ ಸಹೋದರರ ಪತ್ನಿ ಮತ್ತು ಪುತ್ರಿಯರು ಏನು ಮಾಡ್ತಾ ಇದ್ದಾರೆ ಎಂಬುದರ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.